ಇನ್ನು ಮಹಾಮನಿಯವರು ಯಾವ ರೀತಿ ಹಾಸ್ಯ ಮಾಡ್ತಾರೆ ಬನ್ನಿ ನೋಡೋಣ.
ನಗುವಿನ ಬಗ್ಗೆ ಇಟಗಿ ಈರಣ್ಣವರು ಒಂದು ಶಾಯರಿಯಲ್ಲಿ ಹೇಳ್ತಾರೆ, ನನ್ನ ಜೀವನದಲ್ಲಿ ನಾನು ನಗುವಿನ ಬಳ್ಳಿ ಬೆಳೆಸೀನಿ, ನನ್ನ ಜೀವನದಲ್ಲಿ ನಾನು ನಗುವಿನ ಬಳ್ಳಿ ಬೆಳೆಸೀನಿ, ಆದ್ರೆ ನಿಮಗೇನು ಗೊತ್ತೈತಿ ಆ ಬಳ್ಳಿ ಬೆಳೆಸಾಕ ನಾನು ಎಷ್ಟು ಕಣ್ಣೀರು ಸುರಿಸೀನಿ ಅಂತೇಳಿ. ಬಹಳ ಅದ್ಭುತವಾದಂಥ ಶಾಯರಿ ಬಂಧುಗಳೇ. ಇನ್ನೊಂದು ಶಾಯರಿಯಲ್ಲಿ ಹೇಳ್ತಾರ, ಕಣ್ಣಾಗ ಕಣ್ಣಿಟ್ಟು ಕಣ್ಣೀರು ತಂದುಕೊಂಡು ನೀ ಹಿಂಗ ನೋಡಬೇಡ, ಕಣ್ಣಾಗ ಕಣ್ಣಿಟ್ಟು ಕಣ್ಣೀರು ತಂದುಕೊಂಡು ನೀ ಹಿಂಗ ನೋಡಬೇಡ, ಕಣ್ಣೀರು ಹೊಳೆಯಾಗ ನನಗೆ ಈಜು ಬರಂಗಿಲ್ಲ, ಕಣ್ಣೀರು ನದಿಯಾಗ ನನಗೆ ಈಜು ಬರಂಗಿಲ್ಲ, ಮುಖದಾಗಿನಿಂದ ಒಮ್ಮೆ ನಕ್ಕು ಬಿಡಿ ಚೆನ್ನಿ, ಮುಖದಾಗಿನಿಂದ ಒಮ್ಮೆ ನಕ್ಕು ಬಿಡಿ ಚೆನ್ನಿ, ನಗುವಿನ ನದಿಯಲ್ಲಿ ನನಗೆ ಈಜು ಬರ್ತೈತಿ, ನಾನು ತೇಲಿಕೊಂಡು ಹೋಗ್ತೀನಿ ಅಂತಂದು. ನಗುವಿಗೆ ಬಹಳ ಅದ್ಭುತವಾದಂಥ ಶಕ್ತಿ ಇದೆ ಬಂಧುಗಳೇ. ಒಬ್ಬ ಮನುಷ್ಯ ಒಂದು ಗಂಟೆ ಚೆನ್ನಾಗಿರ್ಬೇಕಂತಂದ್ರೆ ಒಂದು ಜಂಪು ನಿದ್ದೆ ಮಾಡ್ಬೇಕಂತ, ಒಂದು ದಿವಸ ಚೆನ್ನಾಗಿರ್ಬೇಕಂತಂದ್ರೆ ಎಲ್ಲಿಗಾದ್ರೂ ಪಿಕ್ನಿಕ್ ಹೋಗ್ಬೇಕಂತ, ಈಗ ದುರ್ಗದ ಕೋಟೆಗೋ ಅಂತಲ್ಲಿ ಎಲ್ಲಿಗಾದ್ರೂ ಪಿಕ್ನಿಕ್ ಹೋಗ್ಬೇಕಂತ. ಒಂದು ತಿಂಗಳು ಚೆನ್ನಾಗಿರ್ಬೇಕಂತಂದ್ರೆ ಮದುವೆ ಆಗ್ಬೇಕಂತ, ಒಂದ್ ತಿಂಗಳು ಅಷ್ಟ, ಆಮೇಲೆ ಇಲ್ಲ ಅದು. ಒಂದು ವರ್ಷ ಚೆನ್ನಾಗಿರ್ಬೇಕಂತಂದ್ರೆ ಟಾಟಾ ಬಿರ್ಲಾ ನಂಗೆ ದುಡ್ಡು ಗಳಿಸ್ಬೇಕಂತ, ಟಾಟಾ ಬಿರ್ಲಾ ನಂಗೆ ಮಸ್ತ್ ಮಜಾ ಮಾಡ್ಬೋದು, ಒಂದು ವರ್ಷ ಚೆನ್ನಾಗಿರ್ಬೋದು ಅಂತಂದ. ನಮ್ಮ ಇಡೀ ಜೀವನ ನಾವು ಚೆನ್ನಾಗಿರ್ಬೇಕಂತಂದ್ರೆ, ಸುಂದರವಾಗಿರ್ಲಿಕ್ಕೆ ಇರ್ಬೇಕಂತಂದ್ರೆ ಬಂಧುಗಳೇ, ನಮ್ಮ ಜೀವನದಲ್ಲಿ ನಾವು ಹಾಸ್ಯ ಪ್ರಜ್ಞೆ ಬೆಳೆಸ್ಕೋಬೇಕು. ನಮ್ಮ ಜೀವನದಲ್ಲಿ ನಾವು ಹಾಸ್ಯ ಪ್ರಜ್ಞೆ ಬೆಳೆಸ್ಕೊಂಡಾಗ ನಮ್ಮ ಇಡೀ ಜೀವನ ಸುಂದರವಾಗಿರ್ಲಿಕ್ಕೆ ಸಾಧ್ಯ ಅದ. ಇಲ್ಲಿ ಜನ ಬಹಳ ಚೆನ್ನಾಗಿ ನಗ್ಲಾಕತ್ತೀರಿ, ಈ ನಗು ಹಿಂಗ ಕಂಟಿನ್ಯೂ ಮಾಡ್ರಿ. ಹೇಳಿಕ್ಕಾಗಲ್ಲ, ಮುಂದೊಂದು ದಿವಸ ಈ ರಾಜ್ಯದ ಮುಖ್ಯಮಂತ್ರಿ ಸದಾನಂದ ಗೌಡರಾದಂಗೆ ನೀವು ಆಗ್ಬೋದು. ಅವ್ರು ನಕ್ಕೊಂತಾನೆ ಸಿ ಎಂ ಆಗ್ಬಿಟ್ರು ಅವ್ರು. ಆದ್ರೆ ಸದಾನಂದ ಗೌಡರಿಗೆ ಯಾರಾದ್ರೂ ಸತ್ತಲ್ಲಿ ಕಳಿಸ್ಬಾರ್ದು. ಯಾರಾದ್ರೂ ಸತ್ತಲ್ಲಿ ಸದಾನಂದ ಗೌಡರು ಹೋದ್ರಂದ್ರೆ ಏನ್ ಅನ್ಬೋದು, ಈಗ ಸತ್ರ ಬಹಳ ಸಂತೋಷ ಬಹಳ ಸಂತೋಷ ಅಂತಾರ. ಯಾರಾದ್ರೂ ಸತ್ತಲ್ಲಿ ನಮ್ಮ ಸದಾನಂದ ಗೌಡರು ಕಳಿಸ್ಬಾರ್ದು, ನಮ್ಮ ನಗೆ ಹಬ್ಬಕ್ಕೆ ನಮ್ಮ ದೇವೇಗೌಡರು ಕರೆಸ್ಬಾರ್ದು. ಅವ್ರು ಒಟ್ಟು ನಗಂಗಿಲ್ಲ ಪುಣ್ಯಾತ್ಮರು. ಅಚಾನಕ್ಕಾಗಿ ನಕ್ಕು ಯಾರ ಮೇಲಾದ್ರೂ ಕೈ ಹಾಕಿರ ಅಂತ ತಿಳ್ಕೊಳ್ರಿ, ಆ ವಿಕೆಟ್ ಬಿತ್ತು ಅಂತ ತಿಳ್ಕೊಬೇಕು ನಾವು. ಕೆಲವೊಬ್ರು ನಗು ಹಂಗಿರ್ತದ. ಒಂದೊಂದು ಮಾತು ಹಾಸ್ಯಕ್ಕೆ ಸಿಗ್ತಾವ ಬಂಧುಗಳೇ. ಹೆಸರಿನ ಮೂಲಕ ಅನೇಕ ಹಾಸ್ಯ ಪ್ರಸಂಗಗಳು ನಮ್ಮ ಸತ್ತಿಗೇರವ್ರು ಹೇಳಿದ್ರು. ಆ ಹೆಸರುಗಳು ಇವತ್ತಿನ ದಿವಸ ಬಹಳ ವಿಚಿತ್ರ ಬಂದವ್ರು. ಮೊದಲೆಲ್ಲ ದೇವರ ಹೆಸರುಗಳು ಇಟ್ಕೊಂಡು ಬಹಳ ಚಂದ ಅನಿಸುತ್ತೆ, ಯಾಕೆ ದೇವ್ರ ನೆನೆಸ್ದಂಗೆ ಆಗ್ತದಂತ. ಭುವನೇಶ್ವರ ಅಂತ ಹೇಳಿಡ್ತರು, ಶ್ರೀದೇವಿ ಅಂತ ಹೇಳಿಡ್ತರು, ದೇವಿ ಅಂತ ಹೇಳಿಡ್ತರು, ಬಹಳ ಚಂದ ಅನಿಸುತ್ತೆ. ನಾನು ಒಬ್ರು ಮನೆಗೆ ಹೋಗಿನ್ರಿ, ನಮ್ಮ ಗೆಳೆಯನ ಸಂಬಂಧಿಕರ ಮನೆ ಅದು. ಅವ್ರ ಮನೆಗೆ ಹೋಗಿನಿ, ಒಂದು ನಾಲ್ಕು ಜನ ಹುಡುಗ, ಇವು ಒಂದು ಮೂರು ಹುಡುಗಿಯರು, ಒಂದು ಹುಡುಗ ಇತ್ತು.
ಒಂದು ಹುಡುಗಿ ನಾನು ಹೆಸರು ಕೇಳಿದೆ, ತಂಗಿ ನಿನ್ನ ಹೆಸರೇನು ಅಂದೆ ನಾನು. ಆ ಹುಡುಗಿ ಹೇಳಿತು, ನಂದ ಅಂದ್ಲು. ಹ್ಮ್, ನಿಂದ ನಿಂದ ಕೇಳಕತ್ತೀನಿ, ನಿಂದ ಹೆಸರೇನು? ನಂದ ಅಂದ್ಲು. ಹೌದವ್ವ, ನಿಂದ ಕೇಳಕತ್ತೀನಿ, ನಿಂದ ಹೆಸರು ಏನು ಅಂದೆ. ನಂದ ಅಂದ್ಲು. ದುರ್ಗಮ್ಮನುಂಗ್ಲಿ, ನಿಂದ ಕೇಳಕತ್ತೀನಿ ಅವ್ವ, ನಿಂದ ಹೆಸರು ಏನಂದ. ಅಷ್ಟೊತ್ತಿಗೆ ಅವರಪ್ಪ ಬಂದ, ಮಾಮನಿಯವರ ನಂದ ಅಂದ. ನಿಂದಲ್ಲೋ ನಾ ಕೇಳಿದ್ದು, ಆ ಹುಡುಗಿ ಹೆಸರು, ಆ ಹುಡುಗಿ ಹೆಸರೇನು? ನಂದ ಅಂದ. ನಿಂದು ಗೊತ್ತೈತ್ಲೆ, ಆ ಹುಡುಗಿ ಹೆಸರು ನಂದ ಮಾಮನಿ ಅಂತಂದ. ನಂದ ಅಂತ ಐತಿ ಅಂತಂದೆ. ಅಷ್ಟೊತ್ತಿಗೆ ಅಡಿಗೆ ಮನೆಗಳಿಂದ ಒಂದು ಹುಡುಗ ಒಂದು ಪ್ಲೇಟ್ನಲ್ಲಿ ಚಕುಲಿ ಹಿಡ್ಕೊಂಡ್ ಬಂದ. ಚಕುಲಿ ತಂದು ಕೊಟ್ಟ, ಮಾಮನಿ ಅಂಕಲ್ ಚಕುಲಿ ತಿನ್ರಿ ಅಂತಂದ್ಲು. ತೊಗೊಂಡು ತಿನ್ನಕತ್ತಿದ್ದೆ, ಬಣ್ಣ ಚೇಂಜ್ ಇತ್ತದು. ಯಾಕೋ ಬಣ್ಣ ಚೇಂಜ್ ಐತಲ್ಲ ಅಂದೆ ನಾನು. ಇಲ್ರಿ ಅಂಕಲ್, ನಮ್ಮ ಮಮ್ಮಿ ಇವತ್ತು ಹೊಸ್ದಾಗಿ ಮಾಡ್ಯಾಳ ಅಂತಂದ. ನೋಡಮ್ ಅಂತಂದು ಅಷ್ಟು ಚಕುಲಿ ತಿನ್ನೋ ಮುಂದಾಗ ಬಾಯಿ ವಿಷ ವಿಷ ಅನ್ಸಕತ್ತಿತ್ತು, ಹಂಗ ತಿಂದೇರಿ ನಾನು. ತಿಂದ ಮೇಲೆ ಅವ್ರವ್ವ ಅಡಿಗೆ ಮನೆಗಳಿಂದ ಬಂದ್ಲು. ಪಾಪು ಇಲ್ಲಿ ಸೊಳ್ಳಿ ಬತ್ತಿಟ್ಟಿದ್ನಲ್ಲ ಎಲ್ಲಿಟ್ಟೆ ಅಂತ ಕೇಳಿದ್ಲಾಕಿ. ಸೊಳ್ಳಿ ಬತ್ತಿ ತಿನ್ಸ್ಬಿಟ್ಟಂದ್ರೆ ಪುಣ್ಯಾತ್ ನಾವು. ಏ ಮಾಮನ್ಯಾರ ಸೊಳ್ಳಿ ಬತ್ತಿ ತಿಂದ್ಬಿಟ್ರಲ್ರಿ, ಇದೇನ್ರಿ ನನ್ನ ಒಳಗ ಟಿಫನ್ ಮಾಡ್ಲಕತ್ತಿದ್ದೆ ನಿಮ್ಗಂತಂದ್ಲು. ಭಾಳ ಸಂತೋಷ ಅಂತ ಸುಮ್ಮನೆ ಆಗಿ ನೀರು ಕುಡಿದು ಕುಂತಿದ್ದೆ. ಅದೇ ಹುಡುಗ ಹೋಗಿ ಅಡಿಗೆ ಮನೆಯಲ್ಲಿಂದ ಟಿಫನ್ ತೊಗೊಂಡು ಬಂದ. ಟಿಫನ್ ತೊಗೊಂಡು ಬಂದ ತಕ್ಷಣ ಟಿಫನ್ ಇಸ್ಕೊಂಡು ನಾನು ಕೇಳಿದೆ, ಪಾಪು ನಿನ್ನ ಹೆಸರೇನು ಅಂದೆ ನಾನು. ಆ ಹುಡುಗಂದ ನಿತಿನ್ ಅಂದ. ತಿನ್ನಮ್, ನಾವು ತಿನ್ನಮ್ಮು, ನೀವು ತಿನ್ನಮ್ಮು, ನಿನ್ನ ಹೆಸರೇನ? ನಿತಿನ್. ತಿಂತೀನಪ್ಪ, ಇಲ್ಲ ಅಂತನಾಗಲ್ಲ, ನಾ ತಿಂತೀನಿ, ನನ್ನ ಬಗ್ಗೆ ಎಷ್ಟು ಕಾಳಜಿ ಐತಲ್ಲ ಈ ಹುಡುಗ ಅಂತ ತಿಳ್ಕೊಂಡು ಪಾಪು ನಿನ್ನ ಹೆಸರೇನಂದೆ, ನಿತಿನ್ ಅಂದ. ಒಂದ್ ಹತ್ತು ಸಲ ಕೇಳಿನ್ರಿ ನಿತಿನ್ ಏನಾಗತ್ತೆ ನಾವು. ಆ ಹುಡುಗಿ ಹುಡುಗನ ಬಂದ್ಲು, ಮಾಮನ್ಯರ ನನ್ನ ಮಗನ ಹೆಸರು ನಿತಿನ್ ಅಂದ್ಲು. ಏನವ ಹೆಸರು ಇದು? ಮಾ ಒಂದು ಒಂದಿದ್ರ ನಂದ ಅದ, ಒಂದಿದ್ರ ನಿತಿನ್ ಅದ ಅಂತಂದೆ. ಅಷ್ಟೊತ್ತಿಗೆ ಬೆಕ್ಕು ಬಂದು ನಾನು ತೊಡಿ ಮೇಲೆ ಕೂತು ಬಿಡ್ತಾರೆ. ನಾನು ನಾನು ಅಂಜಿ ಏನ್ ಮಾಡಿಬಿಟ್ಟೆ, ಉಷಾ ಅಂದೆ ನಾನು. ಇನ್ನೊಂದು ಹುಡುಗಿ ಎದ್ ನಿಂತು, ಅಂಕಲ್ ನಾನು ಕರೆದ್ರೆ ಅಂತಂದ್ಲು. ಇಲ್ಲಲ್ಲೇ ಅಂದೆ ನಾನು. ಮತ್ತೆ ಉಷಾ ಅಂದ್ರೆ ನಿನ್ನ ಹೆಸರು ಉಷಾ ಅನ್ನೇವ ಅಂತಂದೆ. ನಾ ಬೆಕ್ಕು ಬಂದಂತ ಉಷಾ ಅಂದೇನ್ರಿ, ಆ ಹುಡುಗಿ ಉಷಾ ಅಂತಂದು ಎದ್ ನಿಂತು ಬಿಡ್ತೇವೆ. ಎಷ್ಟು ಜನವ ಮಕ್ಕಳು ನಿನಗಂದೆ ನಾನು. ಒಂದ್ ಹುಡುಗ ಮೂರು ಜನ ಹುಡುಗಿಯರು ಅಂತಂದ್ಲು. ಎಲ್ಲಿ ಇಬ್ಬರ ಹುಡುಗಿಯರಾದ್ರ ಇನ್ನೊಂದು ಹುಡುಗಿ ಎಲ್ಲಿ ಅಂತಂದೆ ನಾನು. ಆ ಹುಡುಗಿ ಅಡಿಗೆ ಮನೆಗಳಿಂದ ಬಂದ್ಲು. ಯವ್ವ ನಿನ್ನ ಹೆಸರೇನು ಅಂದೆ ನಾನು. ಮಾಯಾ ಅಂದ್ಲು. ಇಷ್ಟೊತ್ತನಿಗೆ ಎಲ್ಲಿ ಹೋಗಿದೆ ಯವ್ವ ಮಾಯಾ ಅಂದೆ ನಾನು. ಹೆಸರುಗಳ ಮೂಲಕ ನಾವು ಹಾಸ್ಯವನ್ನು ಮಾಡಬಹುದು ಬಂಧುಗಳೇ. ಒಂದೊಂದು ಮಾತು ಹೆಚ್ಚು ಕಡಿಮೆ ಆದಾಗ ನಮ್ಗೆ ಹಾಸ್ಯ ಸಿಕ್ತಂತ ಹೇಳಿದೆ ನಾನು ನಿಮ್ಗೆ. ಬೀಚಿಯವರು ಒಂದ್ಸಲ ಮನೆ ಮುಂದೆ ನಿಂತಾಗ ಒಬ್ಬ ಹೆಣ್ಮಗಳು ಹೋಗ್ತಾ ಇದ್ಲ. ಆ ಹೆಣ್ಮಗಳಿಗೆ ಬೀಚಿಯವ್ರು ಕೇಳಿದ್ರು ಏನಂತೇಳಿ, ಹೆಂಗದ ನವ ನಿನ್ನ ಗಂಡ ಅಂತ ಕೇಳಿದ್ರು. ಆ ಹೆಣ್ಮಗಳು ಸಿಟ್ಟು ಬಂತು, ಏನ್ರಿ ನನ್ನ ಗಂಡಗೆ ಏಕೋ ಚಂದ ಮಾತಾಡಿಸ್ತೇನೆ ನೀನು, ಬಹು ಚಂದ ಮಾತಾಡ್ಸನ್ಲಕ್ಕಿ. ಇಷ್ಟೊಂದು ಕೂಡ್ಲಿ ಬೀಚಿಯವ್ರು ಬಹು ಚಂದ ಮಾತಾಡ್ಸಿರು, ಏನಂತೇಳಿ ಹೆಂಗದ್ರವಾ ನಿನ್ನ ಗಂಡಂದ್ರು ಅಂತ ಕೇಳಿದ್ರಂತವ್ರು.
ಒಂದೇ ಮಾತು ಬಂದಗಳೇ ಹೆಚ್ಚು ಕಡಿಮೆ ಆದಾಗ ನಮ್ಗಿಂತ ಹಾಸ್ಯ ಸಿಗ್ತದ. ಚಂಪಾ ಅವ್ರದ್ದೊಂದು ಅದ್ಭುತ ಮಾತಿದೆ. ಒಂದ್ಸಲ ತಂದೆಗೆ ಮಗ ಕಾಡಿಸ್ನಂತ, ಏನಂತೇಳಿ, ಅಪ್ಪ ನನಗೆ ಬೂಟ್ ಕೊಡ್ಸು, ಅಪ್ಪ ನನಗೆ ಬೂಟ್ ಕೊಡ್ಸು, ಅಪ್ಪ ನನಗೆ ಬೂಟ್ ಕೊಡ್ಸು ಅಂತಂದು. ಅವ್ರಪ್ಪ ಒಟ್ಟು ಬೂಟ ಕೊಡಿಸ್ಲಿಲ್ಲ. ಮಗ ಸಿಟ್ಟಿಗೆದ್ದಂತ, ಅಪ್ಪ ನೀ ನನಗೆ ಬೂಟ್ ಕೊಡಿಸ್ತು ಏನ್ ನಾ ಚಪ್ಪಲಿ ತಗೋಲ್ಲ ನಾನು. ನೋಡ್ರಿ ಮಾತು ಎಲ್ಲಿಂದ ಎಲ್ಲಿ ಬಂದಕ್ತದ.
ಏನ್ ಸಿನಿಮಾ ರೀ ಇವತ್ತ?
ಒಂದ್ ಅರ್ಥ ಏನಾಗ್ತದ, ಬೂಟ್ ಕೊಡಿಸ್ನ ಚಪ್ಪಲಿ ತಗೊಂಡು ಹೊಡಿತೀನಂತ ಒಂದ್ ಲೆಕ್ಕ ಆಗ್ತದ.
ಮೊದಲಿನ ಸಿನಿಮಾ ಹೆಸರುಗಳನ್ನ ಮಕ್ಕಳಿಗೆ ಇಡ್ತಿದ್ರು.
ಇನ್ನೊಂದು ಲೆಕ್ಕ ಏನಂತಂದ್ರ ಬೂಟ್ ಕೊಡಿಸ್ಲಿಕ್ಕಂದ್ರ ಅಟ್ಲೀಸ್ಟ್ ನನಗೆ ಚಪ್ಪಲಿ ಆದ್ರೂ ಕೊಡ್ಸಪ್ಪ ಅಂತ ಲೆಕ್ಕಕ್ಕೆ. ಅದಕ್ಕ ಮಾತು ಗಮನವಿಟ್ಟು ಕೇಳ್ಬೇಕು ಬಂಧುಗಳೇ. ಮಾತು ಗಮನವಿಟ್ಟು ಕೇಳಿದಾಗ ನಮ್ಗೆ ಹಾಸ್ಯ ಸಿಗ್ತದ. ನಮ್ಮ ಕಡೆ ಒಬ್ಬ ಕನ್ಯಾ ನೋಡ್ಲಕ್ ಹೋಗಿದ್ದ, ಮಾತು ಬಹಳ ಕಡಿಮೆ, ಅವ್ನ ಮಾತು ಮಾತಾಡಿದ್ದಿಲ್ಲ ಪಾಪ. ಅವ್ನ ಮನೆಗೆಲ್ಲ ಡಿಸೈಡ್ ಮಾಡಿದ್ರು, ಇವತ್ತು ಕನ್ಯಾ ನೋಡ ಮುಂದಾಗ ನಾವು ಮಾತಾಡಿಸ್ಬಾರ್ದು ಆ ಕನ್ಯಾಗ, ಆ ಹುಡುಗನ ಕಡೆಯಿಂದ ಮಾತಾಡಿಸ್ಬೇಕಂತಂದು. ಕನ್ಯಾ ಬಂದ್ ಮುಂದ್ ಕುಂತ್ಲು. ಮುಂದ್ ಕುಂತ ತಕ್ಷಣ ಅವರೆಲ್ಲ ಮನೆಯವ್ರು ಹೇಳಿದ್ರು, ಏಯ್ ಮಾತಾಡ್ಸು, ಬಾಳೆ ಮಾಡೋ ನೀನು, ಜೀವನ ಮಾಡೋ ನೀನು, ಆಕಿನ ಜೊತೆಗೆ ನೀನು ಮಾತಾಡ್ಸಂತಂದ್ರು. ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾರೆ ಪಾಪವ, ಸೂಟು ಬೂಟ್ ಹಾಕೊಂಡಿದ್ದ. ಏನ್ ಮಾತಾಡ್ಬೇಕಂಬ ತಿಳಿಲಿಲ್ಲ. ಸೂಟ್ ಬೂಟ್ ಹಾಕೊಂಡು ಟೈ ಹಿಂಗಿ ಮಾಡ್ಕೊಂತ, ತಂಗಿ ನಿನ್ನ ಹೆಸರೇನಂದ. ಸತ್ನೆ ಪದ್ಲಾಕಿ. ಅದು ಕೇಳಿದಿ ಕೇಳಿದಿ ಇನ್ನೊಂದು ಮಾತು ಹೇಳಂತಂದ್ರು. ಅದಕ್ಕೆ ಅವೇನ್ ಅನ್ಬೇಕ, ತಂಗಿ ನಿನಗೆ ಎಷ್ಟು ಜನ ಅಣ್ಣಂದ್ರು ಅಂತ ಕೇಳಿದವ. ಆಕಿ ಹೆಣ್ಮಗಳಂದ್ಲು, ಎಷ್ಟು ದಿವ್ಸ ಇಬ್ರು ಇದ್ರು ಇನ್ನು ಸೇರಿಸಿ ಮೂವರಾರ್ಲ ಅನ್ಲಕ್ಕಿ. ಅದಕ್ಕ ಮಾತುಗಳು ಗಮನವಿಟ್ಟು ಕೇಳ್ಬೇಕು ಒಂದು ಕಡೆ. ಒಂದು ನಮ್ಮೂರಲ್ಲಿ ಒಂದು ಸಣ್ಣ ಹುಡುಗ ಅದ್ರ ಬೀಡಿ ಸೇತ್ತಿತ್ತ. ಆ ಹುಡುಗ ಕೇಳಿದೆ ನಾನು, ಲೇ ಇಷ್ಟು ಸಣ್ಣ ವೀದಿ ಬೀಡಿ ಸೇತ್ತಲ್ಲ ನಿಮ್ಮಪ್ಪ ಕೇಳಂಗಿಲ್ಲ ನಂದೆ ನಾನು. ಅದಕ್ಕೆ ಆ ಹುಡುಗಂದ, ಕೇಳ್ತಾನ್ರಿ ನಾ ಕೊಡಂಗಿಲ್ಲ ಅಂದ ಅವ. ನೋಡ್ರಿ ಇಲ್ಲಿಂದ ಎಲ್ಲಿಗೆ ಹೆಚ್ಚಾನ ಪುಣ್ಯಾತ್ಮ ಅವ. ನಾನು ಒಂದು ನಮ್ಮನೆ ಕೇಳಕತ್ತೀನಿ, ಅವ ಒಂದು ನಮ್ಮನೆ ಕೇಳಕತ್ತಾನ. ಅಷ್ಟೊತ್ತಿಗೆ ನಾನು ಬೈಯೋದು ನೋಡಿ ಅವ್ರ ಅವ್ವ ಅಡಿಗೆ ಮನೆಗ್ಲಿಂದ ಬಂದು, ಮಾಮನಿ ನನ್ನ ಮಗಳಿಗೆ ಇನ್ನೂ ಸ್ವಲ್ಪ ಉಗುಳು ಅಂತಾರೆ. ಹಳ್ಳ್ಯಾಗ ಬೈ ಅಂತ ಅನ್ನಂಗಿಲ್ರಿ ನಮ್ಮ ಕಡೆ, ಉಗುಳ್ರಿ ಸ್ವಲ್ಪ ಬುದ್ಧಿ ಬರ್ತದಂತಂತಾರೆ. ಮಾಮನಿಯವ್ರ ಉಗುಳ್ರಿ ಸ್ವಲ್ಪ, ಬೀಡಿ ಸೇತಾನ ಸಣ್ಣ ವಯಸ್ಸಿನಾಗ ಅಂತ. ನಾನು ಬೈದೆ, ಲೇ ಬೀಡಿ ಸೇದಬಾರ್ದು, ಇಷ್ಟು ಸಣ್ಣ ವಿಧಿ, ಬೀಡಿ ಸೇದ್ರೆ ಟಿ ಬಿ ಕ್ಯಾನ್ಸರ್ ಆಗ್ತದ, ಸೇದಕ್ ಹೋಗ್ಬಾರ್ದು ಅಂತಂದೆ ನಾನು. ನಾನು ಹೇಳಿದಂಥ ಬುದ್ಧಿ ಮಾತ ಆ ತಾಯಿಗೆ ಸಮಾಧಾನ ತರಲಿಲ್ಲ. ಅದಕ್ಕೆ ಆ ಹೆಣ್ಮಗಳೇ ಅನ್ಬೇಕು, ಮಾಮನ್ಯಾರ ನನ್ನ ಮಗನಿಗೆ ಹಿಂಗ್ ಉಗುಳಿದ್ರೆ ನಡೆಯಂಗಿಲ್ಲ, ಇವನಿಗೆ ಸೆಗಣಿ ತಿಂದು ಉಗುಳ ಅನ್ಲಕ್ಕೆ. ಅವನ ಸಲ ನಾ ಸೆಗಣಿ ತಿನ್ಬೇಕ್ರಿ. ಹಳ್ಳ್ಯಾಗ ಆ ನಮೂನಿ ಮಾತ್ರ ಬಾ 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 ಬಾ. ನಮ್ಮ ಗೆಳೆಯನಿಗೆ ಹೇಳಿ ಒಂದು ನಮ್ಮೂರಲ್ಲಿ ಮುದುಕಿಗೆ ಒಂದು ಎಮ್ಮಿ ಕೊಡಿಸಿದ್ದೆ ನಾನು. ಬ್ಯಾಂಕ್ನಾಗ ನಮ್ಮ ಗೆಳೆಯ ಕೆಲಸ ಮಾಡ್ತಾನೆ, ಅವನಿಗೆ ಹೇಳಿ ಒಂದು ಎಮ್ಮಿ ಕೊಡಿಸಿದ್ದೆ ನಾನು. ಎಮ್ಮಿ ಕೊಡಿಸಿದ್ದೆ. ನಂದು ಊರು ಹತ್ತಿ ಕೊಡ್ರು, ನಾ ಈಗ ಒಂದು ಎರಡು ವರ್ಷದಿಂದ ಯಾದಗಿರಿಯಲ್ಲಿ ಸೆಟ್ಲ್ ಆಗಿನ್ರಿ ನಾನು. ಎರಡು ವರ್ಷ ಆದ್ಮೇಲೆ ನಾನು ಆ ಹಳ್ಳಿಗೆ ಹೋಗಿದ್ದೆ ನಾನು. ಆ ಮುದುಕಿ ಭೇಟಿ ಆಯ್ತು. ಏನ್ ಬೇ ಗಂಗಮ್ಮ ಆರಾಮಿದ್ದೆ ಅಂತ ಕೇಳಿದೆ. ಹೇ ಆರಾಮಿದ್ದೀನಪ್ಪ. ಮಾಮನೆಲ್ಲ ನೀನು ಅಂತಂದ್ಲು. ಹೌದು ನಾನು ಮಾಮನಿನೇ, ನಾನು ಎಮ್ಮಿ ಕೊಡಿಸಿನ ಅಂತೇಳಿ ಒಂದು ದಿಮಾಕಿತ್ರಿ ನನಗೆ. ಅದಕ್ಕೆ ನಾನಂದೆ, ಏನ್ ಬೇ ಗಂಗಮ್ಮ ನಾನು ನೆನಪು ಬರ್ತದಿಲ್ಲ ನಿನಗಂದೆ ನಾನು. ಅದಕ್ಕೆ ಆ ಹೆಣ್ಮಗಳಂದ್ಲು, ಏನ್ ಹಿಂಗೆ ಮಾತಾಡ್ತಿ ಮಾಮನಿ, ನಮ್ಮ ಎಮ್ಮಿ ಮುಖ ನೋಡಿದಾಗೊಮ್ಮೆ ನಿನ್ನ ನೆನಪ ಬರ್ತದಲ್ಲ ಆಕಿ.
ಇಷ್ಟಂದ್ರೆ ಏನಾಗ್ತಿಲ್ರಿ ನನಗ. ಮುಂದೆ ಇನ್ನೊಂದು ದೊಡ್ಡ ಮಾತು ಹೇಳ್ಬಿಡ್ತು ನಾನು. ನೀ ಏನಾನ ಮಾಮನಿ, ಈಗ ಎರಡು ವರ್ಷದಿಂದ ನೀ ಯಾದಗಿರಾಗೆ ಹೋಗಿ ಏನು ಸಟ್ಲಾಗಿದ್ದಲ್ಲ, ಅವಾಗ್ಲಿಂದ ನಮ್ಮ ಎಮ್ಮೆ ಗಬ್ಬ ಆಗಿಲ್ಲ ಅಲ್ಲಕಿ. ಓ ಇವ್ ನಾವು ಈ ಮುದುಕಿಗೆ ಯಾಕನ ಮಾತಾಡಿಸಿ ನಾನು ಬಂಗ ಬಿಡ್ತೀನಿ ನನಗೆ. ಅದಕ್ಕ ಹಳ್ಳಿ ಕಡೆ ಹೆಂಗ್ ಮಾತಾಡ್ತಾರಂತ ಏನು ಹೇಳಿಕ್ಕಾಗಲ್ಲ ಬಂಧುಗಳೇ. ನನಗೊಂದ್ಸಲ ಕೆಮ್ಮಾಗಿತ್ತು, ಆಸ್ಪತ್ರೆ ಹೋಗ್ತಾ ಇದ್ದೆ ನಾನು. ಒಬ್ಬ ಕುಡಿದು ತೈ ಟೈಮ್ ಹೊಲ್ಕೊಂಡಿದ್ದ. ಕುಡ್ದಂತ ವ್ಯಕ್ತಿ ಕರೆದ, ಏ ಮಾಮನೆ ಇಲ್ಲಿ ಬಾ ಅಂತಂದ. ಹೋದೆ ಸಮೀಪ, ಏನಜ್ಜ ಅಂತ ಕೇಳಿದೆ. ಎಲ್ಲಿಗೆ ಹೋಗ್ತಾ ಇದ್ದಿ? ಕೆಮ್ಮಾಗ್ಯದ, ಅದಕ್ಕೆ ಆಸ್ಪತ್ರೆ ಹೋಗ್ಲಾಗತ್ತೀನಿ. ಬೈದ, ಲೇ ಹುಚ್ಚ, ಕೆಮ್ಮಾದ್ರೆ ಆಸ್ಪತ್ರೆಗೆ ಹೋಗ್ಬಾರ್ದು ಅಂದ. ಮತ್ತೆ ಎಲ್ಲಿಗೆ ಹೋಗ್ಬೇಕಂದೆ ನಾನು? ವೈನ್ ಶಾಪಿಗೆ ಹೋಗ್ಬೇಕಕ್ಕೆ ಬ್ರಾಂಡಿ ಶಾಪಿಗೆ ಹೋಗ್ಬೇಕಂತ. ನಾನಂದೆ, ವೈನ್ ಶಾಪಿಗೆ ಬ್ರಾಂಡಿ ಶಾಪಿಗೆ ಹೋದ್ರೆ ಕೆಮ್ಮು ಹೋಗ್ತಾನ ಅಂತ ಕೇಳಿದೆ ನಾನು. ಅದಕ್ಕೆ ಆ ಕುಡ್ಕಂದ, ಲೇ ಹುಚ್ಚ, ನಂದು ಹೊಲ ಹೋಗ್ಯದ, ಮನಿ ಹೋಗ್ಯದ, ಗದ್ದೆ ಹೋಗ್ಯದ, ತೋಟ ಹೋಗ್ಯದ, ನಿಂದು ಕೆಮ್ಮು ಹೋಗ್ಲನ್. ಎಂತ ಮಾತ್ರ ಇದು? ಮಾತಿನಲ್ಲಿ ಹಳ್ಳಿ ಜನ ಬಹಳ ಪರ್ಫೆಕ್ಟ್ ರೀ, ಸಿಟಿ ಜನಕ್ಕಿಂತ ಹಳ್ಳಿ ಜನರಿಂದ ನಾವು ಮಾತುಗಳು ಕಲಿಬೇಕು ಬಂಧುಗಳೇ. ನಮ್ಮ ಭಾಷೆ ಭಾಷೆಯಲ್ಲಿ ಬಹಳ ಹಾಸ್ಯ ಅದ. ನಿಮ್ಮ ಚಿತ್ರದುರ್ಗದ ಭಾಷೆ ಒಂದು ನಮೂನೆ ಆದ್ರೆ, ನಮ್ಮ ಹೊಸಪೇಟೆ ಭಾಷೆ ಒಂದು ಚೇಂಜಸ್ ಆಗ್ತದ, ಬೀದರ್ ಭಾಷೆ ಚೇಂಜಸ್ ಆಗ್ತದ, ಗುಲ್ಬರ್ಗ ಭಾಷೆ ಚೇಂಜಸ್ ಆಗ್ತದ, ನಿಮ್ಗೆಲ್ಲ ಗೊತ್ತದ. ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಉರ್ದು ಮಿಕ್ಸ್ ಮಾಡಿ ಮಾತಾಡ್ತಾರೆ. ನೀವೆಲ್ಲ ಅಂಗಡಿ ಅಂತ ನೀವಂತೀರಿ, ನಾವು ದುಕಾನ್ ಅಂತೀವಿ ನಾವು. ಬಹಳ ವ್ಯತ್ಯಾಸ ಆಗ್ತಾರೆ. ಅಡತಿ ಅಂಗಡಿ ಅಂತಾರೆ ನಮ್ಮ ಕಡೆಗೆ. ಹಾ, ಇವೆಲ್ಲ ಕೆಲವೊಂದು ವ್ಯತ್ಯಾಸಗಳು, ಭಾಷೆಯಲ್ಲಿ ವ್ಯತ್ಯಾಸ ಆದಾಗ ಎಂಥ ಪ್ರಸಂಗ ಹುಟ್ಟುತ್ತಾವ ಅಂತ ಹೇಳ್ತೇನೆ ನಿಮ್ಗೆ. ಬೀದರ್ನಲ್ಲಿ ನಾವು ಸ್ನಾನ ಮಾಡೋದು, ಮುಖ ತೊಳ್ಕೋದು, ಜಳಕ ಮಾಡೋದು ಅಂತ ನಾವು ಇಲ್ಲಿ ಅಂದ್ರ ಅಲ್ಲಿ ಹೊಯ್ಕೊಳ್ಳೋದಂತಾರ. ಅಲ್ಲಿ ನಮ್ಮ ಕಡೆ ಹೊಯ್ಕೊಳ್ಳೋದಂದ್ರೆ ಯಾರನ್ನ ಸತ್ತೊತ್ನಾಗ ಹೋಳಿ ಹುಣ್ಣಿ ಟೈಮ್ನಾಗ ಅಷ್ಟ ಬಾಯಿ ಬಡ್ಕೋದಂತ ಅನ್ಬೋದು ಇನ್ನೊಂದು ವಿಧದಲ್ಲಿ. ನಾನು ನಮ್ಮ ಗೆಳೆಯನ ಮದುವೆಗೆ ಬೀದರ್ಗೆ ಹೋಗೇನ್ರಿ. ನಮ್ಮ ಗೆಳೆಯ ನೋಡಿದ, ನಾನು ನೋಡಿದ ಬೇಸಿಗೆ ಟೈಮು ಓಡ್ಕೊಂಡು ಬಂದು, ಬಾ ಮಾಮನಿ ಬಿಸಿಲಾಗಿ ಬಂದಿದ್ದಿ, ಎಲ್ಲಿ ಹೊಯ್ಕೊಂತಿ ಹೇಳು ಅಂತಂದ. ಅಲ್ಲಿಂದ ಬಂದು ಇಲ್ಲಿ ತನಕ ಹೊಯ್ಕೋಬೇಕಂದೆ ನಾನು. ಏ ಎಲ್ಲಿ ಹೊಯ್ಕಿಂತ ಹೇಳಿ ತಮಾಷೆ ಮಾಡಬೇಡ ಅಂತಂದ. ನೀ ಎಲ್ಲಿ ಅಂತ ಅಲ್ಲಿ ಹೊಯ್ಕಿಂತ ನೋ ಮರ, ಬಿಸಿಲಾಗಿ ಬಂದೀನಿ ಮನೆ ಒಳಗೆ ಹೊಯ್ಕಿಂತೀನಿ ಅಂದೆ ನಾನು. ಏ ಅಲ್ಲೇನು ಹೊಯ್ಕಿಂತಿ, ಹೆಣ್ಮಕ್ಳು ಕುಂತಾರ ಬೇಡ ಅಂದ. ಮತ್ತೆ ಎಲ್ಲಿ ಹೊಯ್ಕಲ್ಲಿ ಅಂತಂದೆ. ಅಲ್ಲಿ ಬಾವಿ ಕಟ್ಟ್ಯದ, ಅಲ್ಲಿ ಹೋಗೋಣ ನಡಿ ಅಂತಂದ. ಅಲ್ಲಿ ಹೋಗಿ ನಿಂತ್ಕೊಂಡೆ. ನಿಂತ್ಕೊಂಡ ತಕ್ಷಣ ಕೇಳಿದ, ಹೊಯ್ಕೊಳಕ್ ಸಾಬೂನು ಕೊಡ್ಲೆ ನಂದ. ಸಾಬೂನು ಹೆಚ್ಚು ಹೊಯ್ಕೋಬೇಕು ಅಂದೆ ನಾನು. ಏ ಸಾಬೂನು ಕೊಡ್ತೀವಿ ನಾವು, ಎಣ್ಣಿನ ಕೊಡ್ತೀವಿ ಅಂತಂದ. ಎರಡು ಕೊಟ್ಬಿಡಲಿ, ಎರಡು ತೊಗೊಂಡು ಲಬ್ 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 ಹೊಯ್ಕೊಂತ ಹೋಗ್ತೀನಿ ಊರ್ತಾನ ಅಂದೆ ನಾನು. ಇಷ್ಟಂದ ತಕ್ಷಣ ನಾನು ಎದಿ ಮೇಲೆ ನಂಗೆ ಹಿಡ್ಕೊಂಡು ಕೇಳಿದೆ, ಲೇ ಹೊಯ್ಕೊಳ್ಳೋದಂದ್ರೆ ಏನು ಅಂತ ಹೇಳಂತ ನಾನು. ಹೇ ಹೊಯ್ಕೊಳ್ಳೋದಂದ್ರೆ ನಿನ್ಗೆ ಗೊತ್ತಾಗ್ಲಿಲ್ಲ, ಸ್ನಾನ ಮಾಡೋದು ಮುಖ ತೊಳ್ಕೋದು ನಾ ಹೊಯ್ಕೊಳ್ಳೋದು ಅಂತೀವಪ್ಪ ಅಂತಂತ. ಈಗ ಹೇಳು ಎಲ್ಲಿ ಹೊಯ್ಕಿಂತಿ ಅಂತಂದ. ನಾನು ಮುಂಜಾನೆ ನಮ್ಮ ಮನೆಗೆ ಹೊಯ್ಕೊಂಬಂದಿನಿ, ನಾನು ಸ್ಪೆಷಲ್ ಹೊಯ್ಕಂಗಿಲ್ಲ ಅಂತ ಹೇಳಿದೆ ನಾನು ಆತಗೆ.
ಇನ್ನು ಕೊಟ್ರೇಶ್ ಅವರ ಕಾಮಿಡಿ ಪಂಚ್ ನೋಡೋಣ ಬ್ರೇಕ್ನ ನಂತರ.
ಇದು ಬಿಡವಲ್ದ್ರೆ ಅದು ಬರವಲ್ದು. ಮತ್ತೆ ರಿಕ್ವೆಸ್ಟ್ ಮಾಡ್ತಿದ್ದು, ಎರಡು ಟಿಕೆಟ್ ತಗೊಂಬಂದಿ ಬಾರೆ.